ತೀರ್ಥಹಳ್ಳಿಯ ಬಂಧು ವೀಕ್ಷಕರಿಗೆ ಕೋಡ್ಲು ರಾಮಕೃಷ್ಣ ಮಾಡುವ ನಮಸ್ಕಾರಗಳು. ನಾನು ತುಂಬ ವರ್ಷಗಳಿಂದ, ನಿಮಗೆ ಗೊತ್ತಿದೆ, ಚಲನಚಿತ್ರರಂಗದಲ್ಲಿ ಸುಮಾರು ಒಂದು 35 ಚಿತ್ರಗಳನ್ನು ನಿರ್ದೇಶಿಸಿ ಐದಾರು ಬಾರಿ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದೇನೆ. ಎಲ್ಲ ಥರದ ಪ್ರಯತ್ನಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ಬರೇ ಒಂದೇ ಬ್ರ್ಯಾಂಡ್ ಆಗಿ ಉಳ್ಕೊಳ್ಳಿಲ್ಲ. ಪೊಲಿಟಿಕಲ್ ವಿಚಾರನೂ ಟಚ್ ಮಾಡಿದ್ದೀನಿ, ಲವ್ ಸ್ಟೋರಿಗಳನ್ನು ಟಚ್ ಮಾಡಿದ್ದೀನಿ, ಫ್ಯಾಮಿಲಿ, ಮಕ್ಕಳ ಪಿಕ್ಚರು, ತುಳು ಪಿಕ್ಚರು, ಆರ್ಟ್ ಮೂವಿ, ಎಲ್ಲ ಥರದ ಪಿಕ್ಚರ್ನು ನಾನು ಮಾಡಿದ್ದೀನಿ. ನನಗೆ ಇತ್ತೀಚೆಗೆ ಒಂದು ಆಶಯ ಹುಟ್ಕೊಳ್ತು. ಏನಂದರೆ, ನಮ್ಮ ತೀರ್ಥಹಳ್ಳಿಲಿ ಇವತ್ತು ನಾವು ಯಾವುದೇ ವಿಚಾರದಲ್ಲಿ ತೀರ್ಥಹಳ್ಳಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಉದಾಹರಣೆಗೆ ಕಲೆ, ಸಾಹಿತ್ಯ, ಈ ಕುವೆಂಪು ಇರ್ಬೋದು, you are Ananthamurthy ಇರ್ಬೋದು, ತೇಜಸ್ವಿ ಅವರು ಇರ್ಬೋದು, ಎಂ.ಕೆ. ಇಂದಿರಾ ಇರ್ಬೋದು, ನಮ್ಮ ಗಿರೀಶ್ ಕಾಸರವಳ್ಳಿ ಅವರು ಇರ್ಬೋದು. ಈ ರೀತಿ ಒಂದೊಂದು ಫೀಲ್ಡವರು ನಮಗೆ ಸರಿಸಾಟಿಯಾದವರು ಯಾರೂ ಇಲ್ಲ ಅಂತ ನಾವು ಪ್ರೂವ್ ಮಾಡಿದ್ದೀವಿ. ಇದಕ್ಕೆ ಯೋಚನೆ ಮಾಡ್ತಿರುವಾಗ ನನಗೊಂದು ಆಸೆ, ಒಂದು ಥಾಟ್ಸ್ ಬಂತು. ಏನಂದರೆ, ನಮ್ಮ ತೀರ್ಥಹಳ್ಳಿಯನ್ನೇ ಇಟ್ಕೊಂಡು ಯಾಕೆ ಒಂದು ಪಿಕ್ಚರ್ ಮಾಡಬಾರ್ದು? ಸಾಕಷ್ಟು ಜನ ಕಲಾವಿದರಿದ್ದಾರೆ, ಸಾಕಷ್ಟು ಜನ ತಂತ್ರಜ್ಞರಿದ್ದಾರೆ, ಇವ್ರನ್ನೇ ಇಟ್ಕೊಂಡು ಯಾಕೆ ಪಿಕ್ಚರ್ ಮಾಡೋದು? ಈಗ ಡೈರೆಕ್ಟರ್ಗಳಲ್ಲೇ ನೋಡಿದ್ರೆ ತೀರ್ಥಹಳ್ಳಿಲೇ ಸುಮಾರು ಐದಾರು ಜನ ಡೈರೆಕ್ಟರ್ ಇದ್ದಾರೆ. ಕಾಸರಳ್ಳಿಯವರು ಇದ್ದಾರೆ, ಎಂ.ಡಿ. ಶ್ರೀಧರ್ ಅಂತ ಒಬ್ಬ ಕಮರ್ಷಿಯಲ್ ಡೈರೆಕ್ಟರ್ ಇದ್ದಾರೆ, ಕವಿರಾಜ್ ಅಂತ ಡೈರೆಕ್ಟರ್ ಕಮ್ ಲಿರಿಕ್ಸ್ ರೈಟರ್ ಇದ್ದಾರೆ, ಮತ್ತು ರಕ್ಷಿತ್ ತೀರ್ಥಹಳ್ಳಿ ಅನ್ನೋರು ಇದ್ದಾರೆ. ಹೀಗೆ ಡೈರೆಕ್ಟರ್ಗಳೇ ಒಂದು ಐದಾರು ಜನ ಇದ್ದಾರೆ. ಆರ್ಟಿಸ್ಟ್ಗಳು ಅಂತ ಬಂದಾಗ ದಿಗಂತ್ ಇದ್ದಾನೆ, ಪ್ರವೀಣ್ ತೇಜ್ ಅಂತ ಇದ್ದಾನೆ, ಮೊನ್ನೆ ಒಂದು ಕೆರೆಬೇಟೆ ಅಂತ ಒಂದು ಪಿಕ್ಚರ್ ಬಂತು, ಗೌರಿಶಂಕರ್ ಅಂತ ಅವರಿದ್ದಾರೆ. ಹೊಂಬಣ್ಣದಲ್ಲಿ ಮಾಡಿರುವಂಥ ಸುಬ್ರಹ್ಮಣ್ಯ ಅಂತ ಅವರು ಯಾರೋ ಇದ್ದಾರೆ. ಮೇಘಶ್ರೀ ಅಂತ ನನ್ನ ಮಾರ್ಚ್ 22 ಹೀರೋಯಿನ್ ಆಗಿ ಮಾಡಿದ್ಲು. ಅವಳಿಗೆ ಎಲ್ಲ ಭಾಷೆಗಳಲ್ಲೂ ಬ್ಯುಸಿ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಒಂದಿನ ನಾನು ಮತ್ತು ಕಾಸರಳ್ಳಿಯವರು ಒಂದು ಸರಿ ಹೀಗೆ ಕೂತ್ಕೊಂಡು ಮಾತಾಡ್ತಿರುವಾಗ ನಾನು ಅವ್ರ ಮುಂದೆ ಹೇಳಿದೆ, ಸರ್, ನನಗೊಂದು ಆಸೆ ಇದೆ, ಒಂದೇ ಪಿಕ್ಚರು, ಫಸ್ಟು ಆರ್ಟ್ ಮೂವಿ, ಆಮೇಲೆ ಕಮರ್ಷಿಯಲ್ ಮೂವಿ ಮಾಡಬೇಕು ಅಂತ ಇದೆ. ಅಂದರೆ 2.5 ಗಂಟೆ ಅವಧಿಲಿ ಎರಡು ಪಿಕ್ಚರು. ಅದಕ್ಕಾಗೋ ಕಲಾವಿದರು ಇದ್ದಾರೆ, ಟೆಕ್ನಿಷಿಯನ್ನು ಇದ್ದಾರೆ, ಲೊಕೇಶನ್ಸ್ ಇದೆ. ನಮ್ಮಲ್ಲಿ ಲೊಕೇಶನ್ ನಿಮ್ಗೆ ಗೊತ್ತಿದೆಯಲ್ಲ, ಕವಲೇದುರ್ಗ ಇದೆ, ನಗರ ಕೋಟೆ ಇದೆ, ಕೊಡಚಾದ್ರಿ ಇದೆ, ಕುಂದಾದ್ರಿ ಇದೆ, ಆಗುಂಬೆ ಇದೆ, ಮಾನ್ವಿ ಡ್ಯಾಮ್ ಇದೆ, ಮತ್ತು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಅಂಬುತೀರ್ಥ ಇದೆ, ಇಲ್ಲಿ ಅದು ಈ ಥರ ತುಂಬ ಪ್ಲೇಸಸ್ ಎಲ್ಲ ಇದ್ದಾವೆ.
ಇದನ್ನು ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ ಕೇಳಿದಾಗ ಅವರಿಗೂ ಆಸಕ್ತಿ ಹುಟ್ಟಿತು. ಹೌದ್ರಿ ಹೌದ್ರಿ ಮಾಡೋಣ್ರಿ ಅಂದರು. ಆಮೇಲೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ನಾವು ಕೂತ್ಕೊಂಡು ಒಂದು ಕ್ರೌಡ್ ಫಂಡ್ ಥರ ಮಾಡ್ಕೊಂಡು, ಇನ್ನು ಇದಕ್ಕೆ ಆರ್ಟಿಸ್ಟು ಟೆಕ್ನಿಷಿಯನ್ನೇ ತೀರ್ಥಹಳ್ಳಿಯನ್ನು ಇಟ್ಕೊಂಡು ಎರಡು ಪಿಕ್ಚರ್ ಮಾಡ್ತಿದ್ದೀವಿ ಅಂದಮೇಲೆ ಇದಕ್ಕೆ ಬೇರೆ ಇನ್ವೆಸ್ಟರ್ನು ಬೇರೆ ಕಡೆ ಹುಡ್ಕೋದು ಚೆನ್ನಾಗಿರಲ್ಲ ಅಂತ ತಿಳ್ಕೊಂಡು ನಮ್ಮದೇ ತಾಲೂಕಿನವ್ರನ್ನೇ ಇಟ್ಕೊಂಡು ಒಂದು ಕ್ರೌಡ್ ಫಂಡ್ ಅಂತ ಶುರು ಮಾಡಿ ಆ ಮೂಲಕವಾಗಿ ನಾವೊಂದು ಪಿಕ್ಚರ್ ಮಾಡಲಿಕ್ಕೆ ಅಂತ ಹೊರಟಿದ್ದೇವೆ. ಈಗ ಅದಕ್ಕೆ ತೀರ್ಥಹಳ್ಳಿಯವ್ರದ್ದೇ ಕತೆ ಬೇಕು. ಅದಕ್ಕೆ ಯಾರಿಗಾದರೂ ಕತೆ ಅವ್ರದ್ದೇ ಇರ್ಬೋದು, ಅಥವಾ ಅವ್ರು ಓದಿ ಇಷ್ಟಪಟ್ಟಿರೋದಿರ್ಬೋದು, ಅಥವಾ ಬೇರೆ ಯಾರು ಸ್ನೇಹಿತರುಗಳದಿರ್ಬೋದು, ಯಾವುದಾದ್ರೂ ಕತೆಗಳಿದ್ದಲ್ಲಿ ನಮ್ಮದು ಅನ್ವೇಷಣೆ ಚಿತ್ರಸಂಸ್ಥೆ ಅಂತ ಒಂದು ಸಂಸ್ಥೆ ಇದೆ. ಅದರದ್ದು ಇದನ್ನು ಯಾವುದು
ವೆಬ್ಸೈಟ್
ಕೊಟ್ಟಿರ್ತೀವಿ. ಅದಕ್ಕೆ ನೀವು ನಿಮ್ಮ ಕತೆಗಳು ಯಾವ್ದಾದ್ರು ಇದ್ದರೆ ನೀವು ದಯಮಾಡಿ ಆದಷ್ಟು ಬೇಗ ಕಳಿಸ್ಕೊಟ್ರೆ ನಾವು ಜುಲೈನಲ್ಲಿ ಚಿತ್ರೀಕರಣವನ್ನೇ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೂ ಈಗ ಆಲ್ರೆಡಿ ಕಥೆಯನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇನ್ನೂ ಯಾವುದಾದ್ರೂ ಒಳ್ಳೇದು ಇದಕ್ಕಿಂತ ಬೆಟ್ರ್ ಸಿಕ್ಕಿದ್ರೆ ಅದನ್ನು ಟ್ರೈ ಮಾಡೋಣ ಅನ್ನೋದು ಉದ್ದೇಶ. ನೀವು ಎಷ್ಟು ಬೇಗ ಕೊಡ್ತೀರೋ ಅಷ್ಟು ಬೇಗ ನಾವು ಶುರು ಮಾಡ್ತೀವಿ. ಎಟ್ the same time ಯಾರಾದರೂ ಒಳ್ಳೆ ಕಲಾವಿದರು ನಿಮ್ಮ ಗಮನಕ್ಕೆ ಬಂದಿದ್ದರೆ ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡಿ. ನಾವು ಜೂನ್ ತಿಂಗಳಿಂದ ಒಂದು 15 ದಿನ ತೀರ್ಥಹಳ್ಳಿಯಲ್ಲೇ ಆಡಿಷನ್ನೆಲ್ಲ ಮಾಡಿ ಕೆಲವು ಲುಕ್ ಟೆಸ್ಟು ಇದನ್ನೆಲ್ಲ ಮಾಡಬೇಕಂತ ಇದ್ದೀವಿ. ಆ ಟೈಮ್ನಲ್ಲಿ ನಮ್ಮ ಲೊಕೇಶನ್ಸ್ಗಳನ್ನೂ ನಾವು ಸೆಲೆಕ್ಟ್ ಮಾಡಬೇಕಂತ ಇದ್ದೀವಿ. ಆದ್ದರಿಂದ ಈಗಲೇ ನೀವು ಕತೆ ಕಳಿಸೋದ್ರಲ್ಲಾಗಲಿ ಅಥವಾ ಯಾರಾದರೂ ಆರ್ಟಿಸ್ಟ್ಗಳನ್ನು ಫೋಟೋ ಕಳಿಸೋದಾಗಲಿ ಮಾಡಿದ್ರೆ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಖಂಡಿತವಾಗೂ ಬೇಕು. ಯಾಕೆಂದರೆ ಇದು ನಾವು ಮೇಯ್ನ್ ಒಂದು ತಾಲೂಕನ್ನೇ ಇಟ್ಕೊಂಡು ಮಾಡ್ತಿರೋದ್ರಿಂದ ತಾಲೂಕಿನ ಮೇಲೆ ನಾವು ಜಾಸ್ತಿ ಡಿಪೆಂಡ್ ಆಗಿದ್ದೀವಿ. ಏನೂ ಬೇಡ, ನಮ್ಮ ತಾಲೂಕಿನವರೇ ಈ ಪಿಕ್ಚರ್ನ ನೋಡಿದ್ರೆ ಸಾಕು, ನಮ್ಮ ಹಾಕಿದ ಬಂಡವಾಳ ನಮಗೆ ಬರುತ್ತೆ. ಈಗೇನು ಮೊದಲ ಥರ ಏನಲ್ಲ, ಈಗ OTT ಇದೆ, TV rights ಇದೆ. ಮೊದಲಾದರೆ ಏನಾಗ್ತಿತ್ತು, ಬರೇ ರಿಲೀಸನ್ನೇ ನಂಬ್ಕೊಂಡು ಪಿಕ್ಚರ್ ಮಾಡಬೇಕಿತ್ತು. ಈಗ ಆ ಥರದ್ದೆಲ್ಲ ಡಿಜಿಟಲ್ ಇದೆ, ರಿಟರ್ನ್ ಒಂದಲ್ಲ ಅಂತ 10 ಥರ ಬರುತ್ತೆ, ಸಬ್ಸಿಡಿ ಬರುತ್ತೆ, ಅವಾರ್ಡ್ ಬಂದರೆ ಅವಾರ್ಡಿಂದ ಸಮ್ ಅಮೌಂಟ್ ಬರುತ್ತೆ. ಇದೆಲ್ಲ ಅಂದ್ಕೊಂಡಿದ್ದೀವಿ. ನೀವುಗಳೆಲ್ಲ ಸಹಕರಿಸಿದ್ರೆ ಇದು ನಮ್ಮ ಕನಸು ಈಡೇರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ತೀರ್ಥಹಳ್ಳಿ ಬಂಧು, ಇದು ನಮ್ಮ ಮೀಡಿಯಾ.